ಆತ್ಮೀಯ ವೀಕ್ಷಕರೇ, ನಾವೀಗ ಹೊರಟಿರೋದು chikkaballapura ಜಿಲ್ಲೆಯ ಆವಲಬೆಟ್ಟಕ್ಕೆ. ಮೊದಲಿಗೆ ನಮ್ಮ ಸಕಲ ಕಲಾ ವಲ್ಲಭರು Youtube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಧೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಬನ್ನಿ. chikkaballapura ಜಿಲ್ಲೆಯಲ್ಲಿರುವ ಆವಲಬೆಟ್ಟವು ಚಿಕ್ಕಬಳ್ಳಾಪುರದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಜೊತೆಗೆ ಬೆಂಗಳೂರಿನಿಂದಾದರೆ 95 ಕಿಲೋಮೀಟರ್ಗಳ ದೂರದಲ್ಲಿದೆ ಆವಲಬೆಟ್ಟ. ನೋಡಿ, ಇಲ್ಲಿಂದ 2 ಕಿಲೋಮೀಟರ್ಗಳ ಸುಗಮ ರಸ್ತೆ ಇದೆ. ಇದಕ್ಕೆ ಪರ್ಯಾಯವಾಗಿ ಕಾಲು ದಾರಿಯಲ್ಲಿ ಮೆಟ್ಟಿಲಿನ ವ್ಯವಸ್ಥೆಯೂ ಇದೆ. ಅದರ ಒಂದು ಪೂರ್ಣ ಚಿತ್ರಣದೊಂದಿಗೆ ಆವಲಬೆಟ್ಟದ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿಯೋಣ ಬನ್ನಿ. ಇದು ನೋಡಿ, ಆವಲಬೆಟ್ಟಕ್ಕೆ ಹೋಗುವ ಪರ್ಯಾಯ ರಸ್ತೆ, ಮೆಟ್ಟಿಲು ರಸ್ತೆ. ಜೊತೆಗೆ ಹಾದಿ ಸ್ವಲ್ಪ ಕಠಿಣವಾದರೂ ಬೆಟ್ಟ ಏರುವುದು ಅಷ್ಟೇನು ತ್ರಾಸದಾಯಕವಲ್ಲ. ಆವಲಬೆಟ್ಟವನ್ನು ತಲುಪಲು ಚಿಕ್ಕಬಳ್ಳಾಪುರದಿಂದ 15 ಕಿಲೋಮೀಟರ್ಗಳ ಪೆರೇಸಂದ್ರ ಗ್ರಾಮಕ್ಕೆ ಹೋಗಿ ಅಲ್ಲಿಂದ ಎಡಭಾಗಕ್ಕೆ ಚಲಿಸಿ ಮಂಡಿಕಲ್ ಎಂಬ ಹಳ್ಳಿಯನ್ನು ತಲುಪಿ ಅಲ್ಲಿಂದ ಮುಂದೆ ಸಾಗಿದರೆ ಆವಲಬೆಟ್ಟವು ಗೋಚರಿಸುತ್ತದೆ. ಇದರಲ್ಲೇನಾದರೂ ಗೊಂದಲ ಉಂಟಾದಲ್ಲಿ ಸ್ಥಳೀಯರನ್ನು ವಿಚಾರಿಸಬಹುದಾಗಿದೆ. chikkaballapura bus ಸ್ಟ್ಯಾಂಡ್ನಿಂದ ಮಂಡಿಕಲ್ ಗ್ರಾಮಕ್ಕೆ ಬಸ್ಸುಗಳ ವ್ಯವಸ್ಥೆ ಕೂಡ ಇದೆ. ನಂದಿ ಬೆಟ್ಟಕ್ಕೆ ಹೋಲಿಸಿದರೆ ಹೆಚ್ಚು ಜನ ದಟ್ಟಣೆ ಇಲ್ಲದಿರುವ ಒಂದು ಶಾಂತವಾದ ಸ್ಥಳ ಬೆಟ್ಟ ಎಂತಲೇ ಹೇಳಬಹುದು ಆವಲಬೆಟ್ಟಕ್ಕೆ. ಆವಲಬೆಟ್ಟ ಇದರ ಇತಿಹಾಸಕ್ಕೆ ತಿರುಗಿ ನೋಡಿದಾಗ ಈ ಕ್ಷೇತ್ರವನ್ನು ಧೇನುಗಿರಿ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ.
ಹಿಂದೆ ಇಲ್ಲಿ ವಿಪರೀತವಾಗಿ ಗೋವುಗಳು ಮೇಯಲು ಈ ತಾಣಕ್ಕೆ, ಬೆಟ್ಟಕ್ಕೆ ಬರುತ್ತಿದ್ದವಂತೆ. ಹೀಗೆ ಈ ಹಸುಗಳು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರುವುದಕ್ಕೆ ಸಹ ಒಂದು ಹಿನ್ನೆಲೆ ಇದೆ. ಅದರ ಪ್ರಕಾರವಾಗಿ ದೇವತೆ ಹಾಗೂ ಅಸುರರ ಮಧ್ಯೆ ನಡೆದ ಸಮುದ್ರ ಮಂಥನದ ಸಮಯದಲ್ಲಿ ಅನೇಕ ಒಳ್ಳೆಯ ಹಾಗೂ ಕೆಟ್ಟ ಉತ್ಪನ್ನಗಳು ಹೊರಬಂದವು. ಆ ರೀತಿಯ ಉತ್ಪನ್ನಗಳಲ್ಲಿ ಒಳ್ಳೆಯ ವಸ್ತುವಾಗಿ ಕಾಮಧೇನು ಸಹ ಬಂದಿತಂತೆ. ಆ ಕಾಮಧೇನು ತನ್ನ ಮೊದಲ ಹೆಜ್ಜೆಯನ್ನು ಇದೇ ಬೆಟ್ಟದಲ್ಲಿ ಇಟ್ಟಿದ್ದುದರಿಂದ ಈ ಕ್ಷೇತ್ರಕ್ಕೆ ಧೇನುಗಿರಿ ಎಂಬ ಹೆಸರು ಬಂದಿತು ಎಂದು ಹೇಳುತ್ತಾರೆ. ಇಲ್ಲಿನ ಸ್ಥಳೀಯ ಭಾಷೆ ತೆಲುಗು ಹೆಚ್ಚು ಇರುವುದರಿಂದ ಏನೋ ಆವಲಬೆಟ್ಟ ಎಂದು ಕರೆಯಲಾಯಿತು. ಆವು ಎಂದರೆ ತೆಲುಗಿನಲ್ಲಿ ಹಸು ಎಂದರ್ಥ. ಇಲ್ಲಿ ಕೋತಿಗಳ ಕಾಟ ಸ್ವಲ್ಪ ಹೆಚ್ಚೇ ಎಂದು ಹೇಳಬಹುದು. ಆದಷ್ಟು ಇಲ್ಲಿಗೆ ಬರುವ ಪ್ರವಾಸಿಗರು ತಮ್ಮ ಬ್ಯಾಗುಗಳನ್ನು ಆದಷ್ಟು ಭದ್ರಪಡಿಸಿಕೊಳ್ಳುವುದು ಉತ್ತಮ. ನಂದಿ ಬೆಟ್ಟದ ರೀತಿಯಲ್ಲಿಯೇ ಅದ್ಭುತವಾದ ಪ್ರಾಕೃತಿಕ ಸೊಬಗನ್ನು ಈ ಬೆಟ್ಟವು ಹೊಂದಿದೆ. ಆದ್ದರಿಂದಲೇ ಅನೇಕ ಪ್ರವಾಸಿಗರು ವಾರಾಂತ್ಯದ ಸಮಯದಲ್ಲಿ ಆವಲ ಬೆಟ್ಟಕ್ಕೂ ಭೇಟಿ ನೀಡುತ್ತಿರುತ್ತಾರೆ. ಹೆಚ್ಚು ಜನದಟ್ಟಣೆ ಇಲ್ಲದಿರುವ ಒಂದು ಕಾರಣವೂ ಕೂಡ ಇಲ್ಲಿ ಪ್ರವಾಸಿಗರನ್ನು ಸೆಳೆಯುವ ಮತ್ತೊಂದು ವಿಶೇಷವಾಗಿದೆ.
ಈ ಬೆಟ್ಟದ ಬಳಿಯ ಸುತ್ತಮುತ್ತಲಿನ ಪ್ರಮುಖ ಆಕರ್ಷಣೆಗಳೆಂದರೆ 20 ಕಿಲೋಮೀಟರ್ಗಳ ಅಂತರದಲ್ಲಿ ಗುಡಿಬಂಡೆ ಕೋಟೆ ಇದೆ. 23 ಕಿಲೋಮೀಟರ್ಗಳ ದೂರದಲ್ಲಿ ದಂಡಿಗನ ಹಳ್ಳಿ ಅಣೆಕಟ್ಟು ಇದೆ. 23 ಕಿಲೋಮೀಟರ್ಗಳ ದೂರದಲ್ಲಿ ಶ್ರೀನಿವಾಸ ಸಾಗರ ಮುಂತಾದ ಆಕರ್ಷಣೆಗಳು ಇದರ ಸುತ್ತಮುತ್ತ ಪ್ರವಾಸಿಗರನ್ನು ಸೆಳೆಯುತ್ತವೆ. ಇದು ನೋಡಿ ಲಕ್ಷ್ಮೀ ನರಸಿಂಹಸ್ವಾಮಿ ಗುಡಿ. ಇಂದು ಲಕ್ಷ್ಮೀ ನರಸಿಂಹಸ್ವಾಮಿ ಗುಡಿ ಬಾಗಿಲನ್ನು ತೆಗೆದಿಲ್ಲ. ಮತ್ತೆ ಮುಂದೆಂದಾದರೂ ತಪ್ಪದೆ ದೇನುಗಿರಿ ಕ್ಷೇತ್ರ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಕೂಡ ಆದಷ್ಟು ಬೇಗ ನಿಮಗೆ ಮಾಡಿಸುತ್ತೇವೆ ಎನ್ನುವ ಭರವಸೆಯೊಂದಿಗೆ ಬನ್ನಿ ಇನ್ನೂ ಮುಂದುವರೆದು ಮತ್ತು ಮೇಲೆ ಮೆಟ್ಟಿಲುಗಳ ಮೂಲಕ ಹಾದು ಹೋದರೆ ಅಲ್ಲಿ ಕಾಣಿಸುತ್ತೆ ಚೆಂಚು ಲಕ್ಷ್ಮಿ ದೇವಾಲಯ. ಇಲ್ಲಿನ ಲಕ್ಷ್ಮೀ ನರಸಿಂಹ ದೇವಸ್ಥಾನವು ದ್ರಾವಿಡ ಶೈಲಿಯ ದೇವಾಲಯವಾಗಿದೆ. ಇಲ್ಲಿನ ಸ್ಥಳೀಯರು ಹಸುವಿನ ಹಾಲನ್ನು ನರಸಿಂಹಸ್ವಾಮಿ ದೇವರಿಗೆ ಅರ್ಪಿಸುವ ಮೂಲಕ ಗಮನ ಸೆಳೆಯುತ್ತಾರೆ. ಇದು ನೋಡಿ ಅದ್ಭುತವಾದ ಪ್ರಾಕೃತಿಕ ಸೌಂದರ್ಯ ಕಣ್ಣಿಗೆ ರಾಚುತ್ತೆ. ಬನ್ನಿ, ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ದೊರೆಯಲಿಲ್ಲ, ಆಂಜನೇಯನ ದರ್ಶನವನ್ನಾದರೂ ಮಾಡೋಣ. ನೋಡಿ, ಇದೇ ಹಾದಿಯಲ್ಲಿ ಸಾಗಿದಾಗ ಚೆಂಚು ಲಕ್ಷ್ಮಿ ದೇವಾಲಯವನ್ನು ತಲುಪಬಹುದು.
ಬೆಟ್ಟದ ತುದಿಯ ದೊಡ್ಡದಾದ ಕಲ್ಲು ಆವಲಬೆಟ್ಟದ ಆಕರ್ಷಣೆಗಳಲ್ಲಿ ಒಂದು. ಇಲ್ಲಿನ ಮುಖ್ಯ ಆಕರ್ಷಣೆ ಜೊತೆಗೆ ಪ್ರವಾಸಿಗರನ್ನು ಅತಿ ಹೆಚ್ಚು ಸೆಳೆಯುವ ಒಂದು ಸ್ಥಳವಿದೆ. ಅದನ್ನು ಆವಲಬೆಟ್ಟದ ಎರಡನೇ ಎಪಿಸೋಡಲ್ಲಿ ನಿಮಗೆ ಪೂರ್ಣವಾಗಿ ಅದರ ಜಾಗದ ಚಿತ್ರಣವನ್ನು ತೋರಿಸುತ್ತೇವೆ.
ಇಲ್ಲಿಂದ ಮುಂದೆ ಸಿಗುವುದೇ ಚೆಂಚುಲಕ್ಷ್ಮಿ ಗುಡಿ.
ಇಲ್ಲಿನ ಸ್ಥಳ ಪುರಾಣದಂತೆ ವಿಷ್ಣು ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನು ಸಂಹರಿಸಿ ಘೋರವಾಗಿ ಅರಚುತ್ತಾ ಕಾಡುಗಳಲ್ಲಿ ತಿರುಗುವಾಗ ಅವನ ಭಯಂಕರತೆಯನ್ನು ಶಾಂತಗೊಳಿಸುವ ದೃಷ್ಟಿಯಿಂದ ಲಕ್ಷ್ಮಿಯು ಚೆಂಚು ಬುಡಕಟ್ಟಿನ ಸುಂದರ ಕನ್ಯೆಯಾಗಿ ನರಸಿಂಹನನ್ನು ಆಕರ್ಷಿಸುತ್ತಾಳಂತೆ. ಅವನ ಸಿಟ್ಟು ಶಾಂತಗೊಳಿಸಲು ಬೆಟ್ಟದ ಮೇಲೆ ತಪಸ್ಸನ್ನಾಚರಿಸುತ್ತಾಳೆ ಎನ್ನುವುದು ಇಲ್ಲಿನ ಒಂದು ಸ್ಥಳ ಪುರಾಣ. ಹೀಗಾಗಿ ಇಲ್ಲಿರುವ ಲಕ್ಷ್ಮಿಯು ಚೆಂಚು ಲಕ್ಷ್ಮಿಯಾಗಿದ್ದು ನರಸಿಂಹನ ದೇವಾಲಯವಿರುವ ಸ್ಥಳದಿಂದ ಸ್ವಲ್ಪ ಎತ್ತರ ಪ್ರದೇಶದಲ್ಲಿದೆ. ಇದು ನೋಡಿ, ಇದೇ ಚೆಂಚು ಲಕ್ಷ್ಮಿಯ ಗುಡಿ.
ಇಲ್ಲಿಯೂ ಸಹ ಗುಡಿ ತೆರೆದಿಲ್ಲ.
ಚೆಂಚು ಲಕ್ಷ್ಮಿ ಅಮ್ಮನವರ ದರ್ಶನ ಮುಂದೆಂದಾದರೂ ಖಂಡಿತವಾಗಿ ತಮಗೆ ದರ್ಶನ ಮಾಡಿಸುತ್ತೇವೆ. ಇದು ನೋಡಿ ಬೆಟ್ಟದ ತುತ್ತ ತುದಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ, ಮೊದಲ ಬಾರಿಗೆ ಈ ವಿಡಿಯೋ ನೋಡುತ್ತಿರುವವರು ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.